<laughs> ನನಗೆ ದುರಂಕಾರ ಜಾಸ್ತಿ, ಕೋಪ ಜಾಸ್ತಿ, ಇಷ್ಟ ಬಂದಂಗೆ ಮಾತಾಡ್ತೀನಿ. ಆಮೇಲೆ ಇನ್ನೇನು ನನ್ನ ಪ್ರಾಬ್ಲಮ್ ಏನು ಗೊತ್ತಾ ಗೈಸ್, ನಾನು ಯಾವುದೇ ಒಂದು motivational video ಮಾಡಿದಾಗ ನನ್ನ ಅಕ್ಕಪಕ್ಕ ಇರೋರು ತುಂಬ ಜನ ಈ ವಿಡಿಯೋ ನನಗೆ ಮಾಡೋನೇನೋ ಇವನು ಅಂತ ಅನ್ಕೋತಾರೆ, ಆಯಿತಾ? ಯಾಕೆ ಅಂತಂದರೆ ನಾನು ಮಾತಾಡೋ ರೀತಿ ಹಂಗಿರುತ್ತೆ. ಯಾರೋ ಅವಮಾನ ಏನೋ ಮಾಡಿದರೆ ಸೊ ಅದನ್ನು ನಾನು ಮಾತಾಡ್ತೀನಿ. ಸೊ ಅದರಿಂದ ನಾನು ನಿಮಗೆ motivation ನನ್ನ ಕೈಲಿ ಎಷ್ಟು ಕೊಡೋಕ್ಕೆ ಸಾಧ್ಯ ಆ್ಯಂಡ್ ನಾನು ಎಷ್ಟು ಮೋಟಿವೇಟ್ ಆಗ್ತೀನಿ ಅದರಿಂದ ಅನ್ನೋದನ್ನು ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ, ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಆಯಿತಾ? ತುಂಬ ಜನ ನಾನು ವೀಡಿಯೋ ಮಾಡಿದಾಗೆಲ್ಲ ನನಗೆ ಹೇಳೋನು ನನಗೆ ಹೇಳೋನೆ ಅಂತ ಅನ್ಕೋತಾ ಇರ್ತಾರೆ. ಸೊ ಯಾರ್ಯಾರೆಲ್ಲ ಹಂಗೆ ಅನ್ಕೋತಾ ಇರ್ತಾರೋ ಅವ್ರಿಗೆ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಯಾರಿಗಾದ್ರೂ ಹೇಳ್ತೀನಾ, ಇಂಡೈರೆಕ್ಟಾಗಿ ಏನಾದರೂ ಮಾತಾಡ್ತೀನ, ಯಾರ ಬಗ್ಗೆ ಏನಾದರೂ ಯಾರನ್ನಾದರೂ ಕಾಲು ಎಳಿತೀನ ಏನು ಅನ್ನೋದನ್ನ ಇವತ್ತು ನಾನು ನಿಮಗೆ ಡೈರೆಕ್ಟಾಗಿ ಓಪನ್ ಆಗಿ ಹೇಳ್ತೀನಿ. ನೋಡಿ, ಮೊದಲನೇದಾಗಿ ಯಾರ್ಯಾರೆಲ್ಲ ಮೋಟಿವೇಶ್ನಲ್ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ, ಸೊ ನೀವುಗಳೆಲ್ಲ ಗ್ರೇಟ್ ಆ್ಯಕ್ಚುಲಿ, ಆಯಿತಾ? ಸೊ ಈ ಮಾತು ಅನ್ನೋದೇನಿದೆ ಅದು ಅದಾಗದೇ ಬರಬೇಕು, ಆಯಿತಾ? ಸೊ ಏನೋ ನೀವು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಮಾತಾಡಬೇಕು ಅಂತ ನೀವು ಮಾತಾಡ್ಬೋದು, ಆಯಿತಾ? ಬಟ್ motivation ಆಗಿ ನೀವು ಮಾತಾಡೋಕ್ಕಾಗಲ್ಲ, motivation ಕೊಡೋಕ್ಕಾಗಲ್ಲ, ಆಯಿತಾ? ಅದು ಏನಂದರೆ ಸ್ಪಾಂಟೇನಿಯಸ್ಲಿ ನಿಮ್ಮ ಮೈಂಡಿಗೆ ಹಂಗೆ ಬರ್ತಾ ಇರುತ್ತೆ ಲೈನ್ಸ್ಗಳು. ನಿಮ್ಗೆ ಏನೇನು ಆಗಿರುತ್ತೆ, ನಾವು ಅಷ್ಟು ನೋಡಿರ್ತೀವಲ್ಲ ಲೈಫಲ್ಲಿ, ಅಂದರೆ ಅಷ್ಟು ನೋಡಿದೀವಿ ಅಂತಂದ್ರೆ ಏನೋ ಒಂದು ಸಣ್ಣ ಪುಟ್ಟ ಆಗಿರ್ತಾವಲ್ಲ ಅವಮಾನಗಳು, ಅದನ್ನು ಅದು ಮೈಂಡಲ್ಲಿ ಇರ್ತವೆ. ಅದೇನಾಗುತ್ತೆ, ಮಾತಾಡ್ತಾ ಮಾತಾಡ್ತಾ ಹಂಗೆ ಫ್ಲೋ ಅಲ್ಲಿ ಅದು ಬರುತ್ತೆ. ಆ ದೇವರು ನನಗೆ ಆ ಶಕ್ತಿ ಕೊಟ್ಟಿದ್ದಾನೆ, ಮಾತಾಡೋ ಶಕ್ತಿ, ಆಯಿತಾ? ಸೊ ಹಾಗಾಗಿ ನಾನು ಮಾತಾಡ್ತೀನಿ, ಆಯಿತಾ? ಬಟ್ ನಾನು ಹಂಗೆ ಮಾತಾಡಿದಾಗ ನಾನು ಯಾರಿಗೋ ಹೇಳಿದ್ದೀನಿ, ಇವ್ರ ಬಗ್ಗೆ ನಾನು ಮಾತಾಡಿದ್ದೀನಿ ಅಂತಲ್ಲ ಅರ್ಥ, ಆಯಿತಾ? ಅಫ್ಕೋರ್ಸ್ ಕಾಲು ಎಳೆದಿದ್ರೆ ನಾನು ಮಾತಾಡ್ತೀನಿ, ಇದು ಓಪನ್ ಆಗಿ ನಾನು ಹೇಳ್ತೀನಿ, ಆಯಿತಾ? ಸುಮ್ಮನೆ ಎಲ್ರಿಗೂ ನಾನು ಇಂಡೈರೆಕ್ಟಾಗಿ ಮಾತಾಡ್ಕೊಂಡು ನಾನು ಟೈಮ್ ಪಾಸ್ ಮಾಡಲ್ಲ, ಆಯಿತಾ? ನಾನು ಯಾರ ಬಗ್ಗೆ ನೋಡಿ, ನಾನು ಯಾವುದೇ ಒಂದು ವೀಡಿಯೋ ಮಾಡಬೇಕಾದ್ರೆ ನಾನು ಯಾರನ್ನೂ ಮೈಂಡಲ್ಲಿ ಇಟ್ಕೊಂಡಿರಲ್ಲ ಫಸ್ಟ್ ಆಫ್ ಆಲು, ಆಯಿತಾ? ಯಾರಾದರೂ ನನ್ನ ಕಾಲು ಎಳೆದಿದ್ದಾರೆ, ನನ್ನ ಬಗ್ಗೆ ಕೆಟ್ಟದಾಗ ಎಲ್ಲಾದರೂ ಮಾತಾಡಿದ್ದು ನನಗೆ ಗೊತ್ತಾಗಿದೆ, ಕಿವಿಗೆ ಡೈರೆಕ್ಟಾಗಿ ಬಿದ್ದೈತೆ ಅಂತಂದರೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ ನೋಡಿ, ಅವ್ರನ್ನ ಬಿಡಲ್ಲ ನಾನು, ಆಯಿತಾ? ಆಮೇಲೆ ಅಫ್ಕೋರ್ಸ್ ಇನ್ನೊಂದೇನು ಅಂತಂದರೆ, ನಾನು ಇವತ್ತು ಯಾರೋ ನನ್ನ ಬಗ್ಗೆ ಮಾತಾಡೋರು ಅಂತಾರೆ, ನಾನು ನಾಳೆಗೆ ಬಂದು ವೀಡಿಯೋ ಮಾಡಲ್ಲ ಇಲ್ಲಿ, ಆಯಿತಾ? ಇವತ್ತೇನಾಯ್ತದ ಅದು ನೋಡ್ಕೊಂಡು ನಾನು ಇವತ್ತು ನಾಳೆಗೆ ವೀಡಿಯೋ ಮಾಡಲ್ಲ ಅಥವಾ ಇವತ್ತೇ ವೀಡಿಯೋ ಮಾಡಲ್ಲ. ಇವತ್ತಾಗಿರೋದನ್ನು ಒಂದು ವರ್ಷ ಬಿಟ್ಟು ಅವ್ನು ನನ್ನ ಚಾನಲ್ ನೋಡ್ತಾ ಇರಬೇಕು, ಆಯಿತಾ? ನನ್ನ ಬಗ್ಗೆ ಯಾರು ಮಾತಾಡಿರ್ತಾರೋ ಅವ್ರು ಒಂದು ವರ್ಷ ಬಿಟ್ಟು ನನ್ನ ಚಾನಲ್ ನೋಡಬೇಕು, ಆವಾಗ ಅವ್ರಿಗೆ ಸೆನ್ಸ್ ಆಗಬೇಕು ನಾನು ಮಾತಾಡಿರೋದು, ಆಯಿತಾ? ನಾನು ಯಾರಿಗೂ ಇವತ್ತು ಮಾಡಿದವ್ರಿಗೆ ಇವತ್ತೇ ನಾನು ಹೇಳಲ್ಲ, ಆಯಿತಾ? ಕಾಯ್ತೀನಿ, ತುಂಬ ದಿನಗಳು ಕಾಯ್ತೀನಿ, ಯಾವಾಗ ಟೈಮ್ ಬರುತ್ತೆ, ನಾನು ಯಾವಾಗ ಆ ಪ್ಲೇಸ್ಗೆ ಹೋಗ್ತೀನಿ ಆವಾಗ ನಾನು ಮಾತಾಡ್ತೀನಿ, ಆಯಿತಾ? ಇಲ್ಲಿವರೆಗೂ ಅದನ್ನೇ ಮಾಡ್ತಾ ಬಂದಿರೋದು. ತುಂಬ ಜನ ಇವಾಗ ಅನ್ಕೋತಾರೆ ನಾನು ಮಾಡೋದು ನೋಡ್ಬಿಟ್ಟು ಇವ್ನಿಗೆ ಆ್ಯಟಿಟ್ಯೂಡ್ ಬಂದ್ಬಿಟ್ಟಿದೆ, ದುರಂಕಾರ, ಆಯಿತಾ? ಯೂಟ್ಯೂಬಲ್ಲಿ ಬೆಳೆದ್ಬಿಟ್ಟು ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದ್ಬಿಟ್ರು, ಆರಾಮಾಗೋತ್ತು ಲೈಫು ಇವಾಗ ಅಂತ ಅಂದ್ಬಿಟ್ಟು ಈಗೆಲ್ಲ ಮಾತಾಡೋದು ಇಂಡೈರೆಕ್ಟಾಗಿ ಇವ್ರುಗಳು ಅಂತ. ಆ್ಯಕ್ಚುಲಿ ನಂದು 4 ವರ್ಷದಿಂದ ವೀಡಿಯೋಸ್ಗಳು ಅದನ್ನೇ ನಾನು ಮಾಡ್ತಾ ಬರ್ತಾ ಇರೋದು, motivational video. ಯಾರಿಗೂ ಹೆದರ್ಕೊಂಡಿಲ್ಲ ನಾನು, ಆಯಿತಾ? ಯಾಕೆ ಹೆದರ್ಕೋಬೇಕು? ನನ್ನ ಕಾಲು ಎಳೆದ್ರೆ ನಾನು ಯಾಕೆ ಹೆದರ್ಕೋಬೇಕು, ಆಯಿತಾ? ನಾನು ಟಚ್ ಮಾಡಿಲ್ಲ ಅಂತಂದ್ರೆ ನಾನು ಸುಮ್ಮನೆ ಮಾತಾಡಿದ್ರೆ ಅವಾಗ ನಾನು ಹೆದರ್ಕೋಬೇಕು, ಆಯಿತಾ? ಭಯ ಎಲ್ರಿಗೂ ಇರುತ್ತೆ. ಬಟ್ ನನ್ನ ಕಾಲು ಎಳೆದ್ಬಿಟ್ಟು ಅವರೇ ಹೆದರ್ಕದೇನೆ ಇರಬೇಕಾದ್ರೆ ಡೈರೆಕ್ಟಾಗಿ, ಸೊ ನಾವು ಇತ್ತ ಕಡೆಯಿಂದ ನಾವೇನು ಕಮ್ಮಿನ, ನಾವು ರಾಕಿ ಬಾಯಿ ಈ ಕಡೆಯಿಂದ ಗನ್ ಎತ್ಕೊಬತ್ತೀವಿ ಹಿಂಗೆ ಡಗ ಡಗ ಅಂತ ಹೊಡೆದಾಕ್ತೀವಿ ಹಂಗೆ, ಆಯಿತಾ? ಬೇಕಾದ್ರೆ ನಂದು ಬ್ಲಾಗ್ಸನ್ನು ತೆಗೆದು ನೋಡಿ, ಆ ಪ್ಲೇ ಲಿಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ motivational video ಅಂತ. 4 ಇಯರ್ಸ್ ಬ್ಯಾಕೆ ನಾನು ವೀಡಿಯೋಸ್ಗಳು ಮಾಡ್ತಾಯಿದ್ದೀನಿ ಗೈಸ್, ಆಯಿತಾ? ಎಂತೆಂಥ ಕಾನ್ಸೆಪ್ಟ್ಗಳು ನಾನು ಮಾಡಿದ್ದೀನಿ ಅಂತಂದರೆ ನನ್ನ ಪಕ್ಕ ಪಕ್ಕ ಇರೋರೆಲ್ಲ ಈ ನನ್ನ ಮಗ ನನಗೆ ಮಾಡೋನೇನೋ ಅಂತ ಅನ್ಕೋಬೇಕು, ಹಂಗಿರ್ತದೆ. ಬಟ್ ಅವ್ರಿಗೆ ಯಾರಿಗೂ ಹೇಳಿರಲ್ಲ ಪಾಪ. ನಾನು ಯಾಕೆ ನನ್ನ ಪಕ್ಕ ಪಕ್ಕ ಇರೋರ್ಗೆ ಹೇಳಿ, ಆಯಿತಾ? ಎಲ್ಲೋ ಮಕ ನೋಡ್ದವ್ರು ನನ್ನ ಬಗ್ಗೆ ಮಾತಾಡ್ತಾರೆ, ಎಲ್ಲೋ ಮಕ ನೋಡ್ದವ್ರು ನನ್ನ ಬಗ್ಗೆ ಕಾಲು ಎಳೀತಾರೆ, ಆಯಿತಾ? ಅಂಥವ್ರಿಗೆ 100% ಹೇಳ್ತೀನಿ ನಾನು, ಆಯಿತಾ? ಸುಮ್ಮನೆ ನಾನು ಅಕ್ಕಪಕ್ಕ ಇರೋರಿಗೆಲ್ಲ ಹೇಳಲ್ಲ. ಸೊ ತುಂಬ ಜನ ಇದೊಂದು ಮಿಸ್, ಇದು ಕಮ್ಯುನಿಕೇಷನ್ ತುಂಬ ಆಗುತ್ತೆ ನನ್ನದು. ಬಟ್ ನಾನು ಹಂಗನ್ಬಿಟ್ಟು ನಾನು ನಿಲ್ಸೋಕ್ಕಾಗಲ್ಲ, ಆಯಿತಾ? ಇದು ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ, ಆಯಿತಾ? ಯಾರೋ ನನ್ನ ಬಗ್ಗೆ ಏನೋ ಅನ್ಕೋತಾರೆ, ಅಯ್ಯೋ ಗುರು ಅವ್ರು ಯಾರೋ ಬೇಜಾರು ಮಾಡ್ಕೋತಾರೆ, ಅವ್ರು ಯಾರೋ ಮಾತಾಡ್ಸೋಕೆ ಬಿಟ್ಬಿಡ್ತಾರೆ ಅಂತ ಅನ್ಕೊಂಡು ನಾನು ಸುಮ್ಮನಿರಲ್ಲ. 5 ವರ್ಷದಿಂದ ಮಾಡ್ತಾ ಬರ್ತಾವನಿ, ಇವತ್ತಿಗೂ ಮಾಡ್ತೀನಿ, ನಾಳೆಗೂ ಮಾಡ್ತೀನಿ, ಇರೋ ತನಕ ಮಾಡ್ತಾನೆ ಇರ್ತೀನಿ. ಯಾಕೆಂದರೆ ದೇವರು ಆ ಶಕ್ತಿ ನನಗೆ ಕೊಟ್ಟಿದ್ದಾನೆ, ಆಯಿತಾ? ಸೊ ಹಾಗಾಗಿ ಎಸ್ಪೆಷಲಿ motivational ವೀಡಿಯೋಸ್ ಮಾಡೋರಿಗೆ ನಾನು ಇಷ್ಟೇ ಹೇಳೋದು, ಯಾವತ್ತೂ ಗಿವ್ ಅಪ್ ಮಾಡಬೇಡಿ, ಬಿಡಬೇಡಿ. ಅವ್ರೇನು ಅನ್ಕೋತಾರೆ, ಇವ್ರೇನು ಅನ್ಕೋತಾರೆ, ಈ ಮಾತು ಮಾತಾಡಲ, ಈ ವರ್ಡ್ ಹೇಳಲ್ಲ, ಈ ಸೆಂಟೆನ್ಸ್ ಹೇಳಲ್ಲ, ಈ ಸೆಂಟೆನ್ಸ್ ಹೇಳಿದ್ರೆ ನಮ್ಮ ಅಕ್ಕಪಕ್ಕ ಇರೋರು ಏನು ಅನ್ಕೋತಾರೆ, ಏನು ಮಾತಾಡ್ಕೋತಾರೆ, ನನ್ಗೆ ಹೇಳೋರೆ ಅಂತ ಅನ್ಕೋತಾರೆ, ಬೇಜಾರು ಮಾಡ್ಕೋತಾರೆ, ನೊಂದ್ಕೋತಾರೆ, ಆಯಿತಾ? ನಿಷ್ಠೂರ ಆಯ್ತೀವಿ, ಪಷ್ಟೂರ ಆಯ್ತೀವಿ. ಇವ್ಯಾವೂ ಕೇರ್ ಮಾಡಿಲ್ಲ, ಇವೆಲ್ಲ ಕೇರ್ ಮಾಡ್ಕೊ ಬಂದರೆ ನಿಮ್ಮ ಲೈಫಲ್ಲಿ ಉದ್ಧಾರನೇ ಆಗಲ್ಲ, ಆಯಿತಾ? ನಿಮ್ಮನ್ನು ಯಾರೂ ಕೈ ಹಿಡಿಯಲ್ಲ, ನಾನು ಹೇಳ್ತಾ ಇದ್ದೀನಿ ನೋಡಿ, ಆಯಿತಾ? ನಿಮ್ಮ ಹತ್ರ 1 ರೂಪಾಯಿ ಇಲ್ಲ ಅಂತಂದರೆ ನಿಮ್ಗೊಂದು ಫೋನ್ ಕಾಲ್ ಬರೋಲ್ಲ. ಸಿಂಪಲ್ಲಾಗಿ ನಾನು ಹೇಳ್ತಾ ಇದ್ದೀನಿ ನೋಡಿ, ನಾನು 5 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಇವಾಗಲೂ ಹೇಳ್ತಾ ಇದ್ದೀನಿ ನೋಡಿ, ಇಲ್ಲೂ motivation ಕೊಡ್ತಾ ಇದ್ದೀನಿ, ಹಂಗೆ ಬಂದಿದ್ದು ಆಟೋಮೆಟಿಕ್ಕಾಗಿ. 5 ವರ್ಷದಲ್ಲಿ ನಿಮ್ಗೆ 1 ರೂಪಾಯಿ ಇಲ್ಲ ಅಂತಂದರೆ 5 ವರ್ಷದಲ್ಲಿ ನಿಮ್ಗೆ ಯಾವನೂ ಫೋನ್ ಮಾಡಲ್ಲ. ತಿಂಗ್ಳಿಗೆ ತಗೊಳ್ಳಿ ಒಂದೊಂದು ಲಕ್ಷ, ಫೋನ್ ಬರಲಿಲ್ಲ ಕೇಳಿ ಅವಾಗ ನನ್ನ, ಆಯಿತಾ? ತುಂಬ ಫೋನ್ ಕಾಲ್ಸ್ಗಳು ಬರ್ತವೆ, ಆಯಿತಾ? ಹಂಗನ್ಬಿಟ್ಟು ನಾನು ಈಗ ಎತ್ಕೊಂಡು ಅವ್ರಿಗೆ ಹೇಳ್ಕೊಂಡು ಅಂತ ಆಗಲ್ಲ ಗೈಸ್, ಸಿಂಪಲ್. ಈಗ ಅನ್ಕೋತಾರೆ ಆ್ಯಟಿಟ್ಯೂಡ್ ಅಂತ, ಏನು ಮಾಡೋಕ್ಕಾಗಲ್ಲ, ಸಿಂಪಲ್, ಆಯಿತಾ? ಎಲ್ಲ ಇದ್ದಾಗ ಬರೋದಲ್ಲ, ಏನು ಇಲ್ದೇದಾಗ ಇರಬೇಕು, ಕೊನೆ ತನಕ ಇರಬೇಕು, ಅದು ನಿಜವಾದ ಒಂದು ಬಾಂಡಿಂಗ್ ಇದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Lucky Likesh Yash ಯಾವತ್ತಿದ್ರು motivation ಕಿಂಗೇ ಗುರು. <laughs> ಏನಂತೀರಾ ಗೈಸ್? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all guys. Rocky bye, gun ಹಿಡ್ಕೊ ಬರ್ತೀವಿ, ಇನ್ನೂ ಒಂದ್ಸಲ ಗನ್ ಹಿಡ್ಕೊ ಬರ್ತೀವಿ, ಏ ಗನ್ ಹಿಡ್ಕೊ ಬರ್ತೀವಿ ಗುರು.